hassan ದಲ್ಲಿ BJP - JDS ನಡುವೆ ಮತ್ತೆ ಭಿನ್ನಮತ ಶುರುವಾಯಿತು. ಎಸ್, ಇನ್ನೇನು ಎಲ್ಲವೂ ಕೂಡ ಸರಿ ಹೋಯ್ತು ಅನ್ನೋ ಅಷ್ಟರಲ್ಲಿ ಈಗ ಮತ್ತೆ hassan ದಲ್ಲಿ ಭಿನ್ನಮತ ಶುರುವಾಗಿದೆ. ಪ್ರಚಾರ ಸಭೆಯ ಫ್ಲೆಕ್ಸ್ನಲ್ಲಿ ಪ್ರೀತಂ ಗೌಡ ಫೋಟೋನೇ ಇಲ್ಲ. ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರ ಬಹಿರಂಗ ಸಭೆ ನಡೆಯುತ್ತೆ. ಇನ್ನು ಈ ಸಭೆಗೆ ಸಂಬಂಧಪಟ್ಟಂತೆ ಒಂದು ಫ್ಲೆಕ್ಸ್ ಕೂಡ ಇದೆ. ಬಟ್ ಈ ಫ್ಲೆಕ್ಸ್ ನಲ್ಲಿ ಪ್ರೀತಂ ಗೌಡ ಅವರ ಫೋಟೋವನ್ನೇ ಹಾಕಿಲ್ಲ. ಫ್ಲೆಕ್ಸ್ ನಲ್ಲಿ ಮಾಜಿ ಶಾಸಕ ಪ್ರೀತಂ ಗೌಡ ಫೋಟೋ ಹಾಕದ ಜೆಡಿಎಸ್ ನಾಯಕರು. ಎಸ್, ಫ್ಲೆಕ್ಸ್ ನಲ್ಲಿ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ಅವರ ಫೋಟೋನೇ ಮಾಯ ಆಗೋಗಿದೆ. ಚುನಾವಣೆ ಪ್ರಚಾರ ಸಭೆಯಲ್ಲಿ ಹಾಕಿರುವಂತಹ ಫ್ಲೆಕ್ಸ್ ಇದು, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ನಿನ್ನೆ ಅಷ್ಟೇ ಪ್ರೀತಂ ಗೌಡ ಪ್ರಜ್ವಲ್ ರೇವಣ್ಣ ಪರವಾಗಿ ಮತ ಪ್ರಚಾರವನ್ನ ಮಾಡೋದಾಗಿ ಘೋಷಣೆ ಕೂಡ ಮಾಡ್ತಾರೆ. ಇನ್ನೇನು ಭಿನ್ನಮತ ಎಲ್ಲವೂ ಕೂಡ ಶಮನ ಆಯ್ತು ಅನ್ನೋದರ ಕುರಿತಾಗಿ ನಿಟ್ಟುಸಿರು ಬಿಡ್ತಾ ಇದ್ದಂತೆ ಮತ್ತೆ ಭಿನ್ನಮತ ಭುಗಿಲೆದ್ದಿದೆ ಅಂತಾನೆ ಹೇಳಬಹುದು. NDA ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರ ಬಹಿರಂಗ ಸಭೆ ಮೂಲಕ ಮತಯಾಚನೆ ಕೂಡ ಮಾಡೋದಕ್ಕೆ ಒಂದ್ ಕಡೆ HDK ಕೂಡ ಮುಂದಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಒಂದು ಬಹಿರಂಗ ಸಭೆ ನಡೆಯುತ್ತೆ. ಆ ಸಭೆಗೆ ಸಂಬಂಧಪಟ್ಟಂತೆ ಒಂದು ಫ್ಲೆಕ್ಸ್ ಅನ್ನ ಕೂಡ ತಯಾರು ಮಾಡಿರ್ತಾರೆ. ಬಟ್ ಆ ಫ್ಲೆಕ್ಸ್ ನಲ್ಲಿ ಪ್ರೀತಂ ಗೌಡ ಅವರ ಫೋಟೋನೇ ಇಲ್ಲ. ಹೀಗಾಗಿ ಮತ್ತೆ ಅಸಮಾಧಾನ ಭುಗಿಲೆದ್ದಿದೆ hassan ದಲ್ಲಿ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇನ್ನೇನು ಅಸಮಾಧಾನ ಎಲ್ಲವೂ ಕೂಡ ಶಮನ ಆಯಿತು, ಇನ್ನು ಪ್ರಜ್ವಲ ರೇವಣ್ಣ ಪರವಾಗಿ ಮತಯಾಚನೆಗೂ ಕೂಡ ಒಪ್ಪಿಗೆಯನ್ನ ಸೂಚಿಸಿದ್ರು, ಎಲ್ಲವೂ ಸರಿ ಹೋಯ್ತು ಅನ್ನೋ ಅಷ್ಟರಲ್ಲಿ ಮತ್ತೆ ಅಸಮಾಧಾನ ಭುಗಿಲೆದ್ದಿದೆ. ಬೇಕು ಅಂತಲೇನೆ ಫ್ಲೆಕ್ಸ್ ನಲ್ಲಿ ಏನಾದ್ರೂ ಪ್ರೀತಂ ಗೌಡ ಅವರ ಫೋಟೋವನ್ನ ಮಿಸ್ ಮಾಡಿದ್ರ ಅಥವಾ ಏನು? ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಒಳ್ಳೆ ಮಳೆ ಬೆಳೆ ಬೆಳೆಯುವಂತ ಕೆಲಸಗಳು ಹಾಗೆ ಆಗುತ್ತೆ ಮುಂದಿನ ದಿವಸಗಳಲ್ಲಿ.
ಮತ್ತು ನಿನ್ನೆ hassan ನಗರದಲ್ಲಿ ಏನು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಮ್ ಗೌಡ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು.
ಆ ಕೆಲಸಗಳು ರೈತ ಪರ ಇರುವಂತ ಸರ್ಕಾರ ಬಂದೇ ಬರುತ್ತೆ ಅಂತ ಈ ವೇದಿಕೆ ಮುಖಾಂತರ ತಿಳಿಸ್ತಾ ಕೆಲಸ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ನಾವು ನೋಡ್ತಾ ಇದೀವಿ ಪರಿಸ್ಥಿತಿ ಏನಿದೆ ಅಂತ.
ಆ ಪತ್ರಿಕಾಗೋಷ್ಠಿ ಉದ್ದಕ್ಕೂ ಯಾವುದೇ ರೀತಿಯ ಜೆಡಿಎಸ್ ಅಭ್ಯರ್ಥಿಯ ಹೆಸರನ್ನಾಗಿರ್ಲಿ ಅಥವಾ ಪ್ರಜ್ವಲ್ ರೇವಣ್ಣ ಅವರ ಹೆಸರನ್ನಾಗಿರ್ಲಿ ಹೇಳುವಂತ ಕೆಲಸನ ಮಾಡಿರ್ಲಿಲ್ಲ.
ಎಲ್ಲ ರೈತರುಗಳು ಇವತ್ತು ಯಾವ ಒಂದು ಕಷ್ಟದಲ್ಲಿದ್ದಾರೆ.
ಅದ್ರ ಬೆನ್ನಲ್ಲೇ ಇಂದು ಅರಕಲಗೂಡು ತಾಲೂಕಿನ ರಾಮನಾಥಪುರದಲ್ಲಿ ಏನು ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರ ಸಭೆ ನಡೀತಾ ಇದೆ.
ಒಂದ್ ಕಡೆ TC ಸಿಗ್ತಾ ಇಲ್ಲ, ಒಂದ್ ಕಡೆ ನೀರಿಲ್ಲ, ಸರಿಯಾದ ಸಮಯದಲ್ಲಿ ಕರೆಂಟ್ ಕೊಡ್ತಾ ಇಲ್ಲ, ಬೆಳೆದಿರೋ ಬೆಳೆಗಳಿಗೆ ಇವತ್ತು ಸರಿಯಾದ ರೇಟ್ ಸಿಗ್ತಾ ಇಲ್ಲ.
ಆ ಸಭೆಯಲ್ಲಿ ಜೆಡಿಎಸ್ ನ ಮತ್ತು ಬಿಜೆಪಿ ಅನೇಕ ಮುಖಂಡರ ಫೋಟೋಗಳಿದೆ.
ಇವತ್ತು ಹೇಳ್ತಾರೆ ಉಚಿತ ಉಚಿತ ಅಂತ. ಸ್ವಾಮಿ, ನೀವೇನಾದ್ರೂ ನಿಜವಾಗ್ಲೂ ಉಚಿತವಾಗಿ ಏನಾದ್ರು ಕೊಟ್ಟಿದ್ರೆ, ಎಲ್ಲ ವರ್ಗಗಳಿಗೂ ಉಚಿತವಾಗಿ ಕೊಟ್ಟಿದ್ರೆ, ಅದು ಕೇವಲ ಬರಗಾಲ ಮಾತ್ರ ಅಂತ ಇವತ್ತು ನಾವು ಈ ವೇದಿಕೆ ಮುಖಾಂತರ.
ಆದ್ರೆ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೀತಮ್ ಗೌಡರ ಫೋಟೋ ಮಾತ್ರ ಕಾಣೆಯಾಗಿರುವಂತದ್ದು. ವೇದಿಕೆ ಮೇಲೆ ಹಾಕಿರುವಂತಹ ಫ್ಲೆಕ್ಸ್ ನಲ್ಲಿ.
ಸಂತೋಷ್, ನಿಮ್ ಧ್ವನಿ ನಮಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ, ನಾವು ಮತ್ತೊಮ್ಮೆ ಸಂಪರ್ಕ ಮಾಡ್ತೀವಿ. ಎಸ್, ನಮ್ಮ ಪ್ರತಿನಿಧಿ ಆ ಸಭೆಯಲ್ಲೇ ಭಾಗವಹಿಸಿದ್ದಾರೆ. ಸೊ ಹೀಗಾಗಿ ಸಾಕಷ್ಟು ಡಿಸ್ಟರ್ಬೆನ್ಸ್ ಕೂಡ ಇರುವಂತದ್ದು ಗಮನಿಸ್ತಾ ಇದ್ದೀರಾ ನೀವು. ಫ್ಲೆಕ್ಸ್ನ ಫೋಟೋವನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಈ ವಿಚಾರ ಮತ್ತೆ ಏನಾದರೂ ಪ್ರೀತಂ ಗೌಡ ಅವರ ಅಸಮಾಧಾನಕ್ಕೆ ಕಾರಣ ಆಗುತ್ತಾ ಅಥವಾ ಏನು ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.